ಅದೊಂದು ಮುದ್ದಾದ ಸಂಸಾರ. ಮದುವೆಯಾಗಿ ಎರಡು ವರ್ಷವಷ್ಟೇ ಆಗಿತ್ತು. ಪುಟ್ಟ ಕಂದನೂ ಇತ್ತು. ಆದರೆ ಒಂದೇ ಒಂದು ಚಿಕ್ಕ ವಿಚಾರ ಪತ್ನಿಯನ್ನ ನೇಣು ಕುಣಿಕೆಯಲ್ಲಿ ತೂಗುವಂತೆ ಮಾಡಿದ್ರೆ ಮಾರನೇ ದಿನ ಗಂಡನನ್ನ ಕೆರೆಯಲ್ಲಿ ತೇಲುವಂತೆ ಮಾಡಿಬಿಟ್ಟಿದೆ. ಒಂದು ಸಂಸಾರ ಒಂದೇ ಒಂದು ಚಿಕ್ಕ ಚಟದಿಂದ ಹೇಗೆ ವಿನಾಶ ಆಗೋಯ್ತು ಅನ್ನೋದನ್ನ ಹೇಳ್ತೀವಿ ಇಂದಿನ ಸ್ಟೋರಿಯಲ್ಲಿ. mandya ಜಿಲ್ಲೆಯ ಕೆಆರ್ಪೇಟೆ ಸಮೀಪದ ಗದ್ದೆ ಹೊಸೂರು ಅನ್ನೋ ಗ್ರಾಮದಲ್ಲಿ ಹೃದಯ ಕಲಕುವ ಘಟನೆಯೊಂದು ಜರುಗಿ ಹೋಗಿದೆ. ಗದ್ದೆ ಹೊಸೂರು ಗ್ರಾಮದ ದಂಪತಿ ಹೆಸರು ಮೋಹನ್ ಹಾಗೂ ಸ್ವಾತಿ. ಎರಡು ವರ್ಷದ ಹಿಂದೆ ಇಬ್ಬರಿಗೂ ಮದುವೆಯಾಗಿತ್ತು. ಒಂದು ವರ್ಷದ ಹೆಣ್ಣು ಮಗು ಕೂಡ ಇವರಿಗೆ ಇದೆ. ಗಂಡನಿಗೆ ಹಣಕಾಸಿಗೆ ಏನೂ ತೊಂದರೆ ಇಲ್ಲ. ಮೋಹನ್ ದೊಡ್ಡ ಲ್ಯಾಂಡ್ ಲಾರ್ಡ್. ಅವರ ಬಳಿ ಇಪ್ಪತ್ತೈದು ಎಕರೆ ತೋಟ ಇದೆ. ಅದೇ ತೋಟದ ಮಧ್ಯೆ ಮನೆ ಕಟ್ಟಿಕೊಂಡು ಸಂಸಾರ ಮಾಡ್ತಿದ್ರು. ಆದ್ರೆ ಮದುವೆ ಆದಾಗಿನಿಂದಲೂ ಅವರ ಸಂಸಾರದಲ್ಲಿ ಎಲ್ಲವೂ ನೆಟ್ಟಗಿರ್ಲಿಲ್ಲ. ಗಂಡ ಪ್ರತಿದಿನ ಮಾಡ್ತಿದ್ದ ಅದೊಂದು ಎಡವಟ್ಟಿನ ಕೆಲಸವೇ ಇಬ್ಬರ ನಡುವಿನ ಗಲಾಟೆಗೆ ಕಾರಣ ಆಗ್ತಿತ್ತು. ಸ್ವಾತಿ ಹಾಗೂ ಮೋಹನ್ ದಿನನಿತ್ಯ ಜಗಳ ಆಡ್ತಿದ್ರು. ಪೋಷಕರು ಸಂಬಂಧಿಕರು ಬಂದು ಹಲವು ಬಾರಿ ಸಮಾಧಾನ ಮಾಡಿ ರಾಜಿ ಮಾಡಿಸಿ ಹೋಗ್ತಿದ್ರು. ಆದ್ರೆ ಇದೇ ಆಗಸ್ಟ್ ಇಪ್ಪತ್ತರ ರಾತ್ರಿ ಇಬ್ಬರ ಜಗಳ ತಾರಕಕ್ಕೇರಿದೆ. ಆ ಟೈಮಲ್ಲಿ ಸ್ವಾತಿ ಅಣ್ಣ ಬಂದು ಮಗುವನ್ನ ಹೊರಗೆ ಸ್ವಲ್ಪ ಕಾಲ ಕರೆದುಕೊಂಡು ಹೋಗಿದ್ರು. ಪುನಃ ಮನೆಗೆ ಬಂದು ನೋಡುವಷ್ಟರಲ್ಲಿ ಸ್ವಾತಿ ದೇಹ ಫ್ಯಾನ್ನಲ್ಲಿ ನೇತಾಡ್ತಿತ್ತು. ಸ್ವಾತಿ ಪೋಷಕರೆಲ್ಲ ಬಂದು ಗಂಡ ಮೋಹನ್ ಕೊಲೆ ಮಾಡಿದ್ದಾನೆ ಅಂತ ಆರೋಪಿಸಿದ್ರು. ಸಿಟ್ಟಿಗೆದ್ದ ಸಂಬಂಧಿಕರು ಮನೆಯಲ್ಲಿದ್ದ ವಸ್ತುಗಳನ್ನೆಲ್ಲ ಒಡೆದು ಹಾಕಿ ಕೊಬ್ಬರಿ ಗೋಡನ್ಗೂ ಬೆಂಕಿ ಹಚ್ಚಿಬಿಟ್ಟಿದ್ರು. ಈ ಗಲಾಟೆ ವೇಳೆ ಮೋಹನ್ ಪರಾರಿಯಾಗಿದ್ದ. ಆದ್ರೆ ಮಾರನೇ ದಿನ ನಡೆದಿದ್ದೇ ಇನ್ನೊಂದು ಘೋರ ದುರಂತ. ಗಲಾಟೆ ದಿನ ಮನೆಯಿಂದ ನಾಪತ್ತೆಯಾಗಿದ್ದ ಮೋಹನ್ ಹೆಣ ಮಾರನೇ ದಿನ ಸಮೀಪದ ಕೆರೆಯೊಂದರಲ್ಲಿ ಪತ್ತೆಯಾಗಿದೆ. ಗಲಾಟೆಗೆ ಹೆದರಿ ಮೋಹನ್ ಕೂಡ ಕೆರೆಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಅಪ್ಪ ಅಮ್ಮ ಇಬ್ರು ಸಾವಿನ ಮನೆ ಸೇರಿದ್ರಿಂದ ಒಂದು ವರ್ಷದ ಹೆಣ್ಣು ಮಗ ಈಗ ಅನಾಥೆಯಾಗಿದೆ. ಆದ್ರೆ ಸ್ವಾತಿ ಪೋಷಕರು ಈಗ ಮೋಹನ್ ಪೋಷಕರ ಮೇಲೆ ಕೊಲೆ ಕೇಸ್ ದಾಖಲಿಸಿದ್ದಾರೆ. ಅಸಲಿಗೆ ಈ ದಂಪತಿ ಜಗಳಕ್ಕೆ ಕಾರಣ ಆಗಿದ್ದು ಆನ್ಲೈನ್ ಬೆಟ್ಟಿಂಗ್ ದಂಧೆ. ಇಪ್ಪತ್ತೈದು ಎಕರೆ ಜಮೀನ್ದಾರನಾಗಿದ್ದ ಮೋಹನ್ ಆನ್ಲೈನ್ ಬೆಟ್ಟಿಂಗ್ ಚಟಕ್ಕೆ ಬಿದ್ದಿದ್ನಂತೆ. ಮೊಬೈಲ್ನಲ್ಲೇ ಯಾವಾಗಲೂ ಹತ್ತಾರು ಬಗೆಯ ಬೆಟ್ಟಿಂಗ್ನಲ್ಲಿ ಹಣ ಹಾಕ್ತಿದ್ನಂತೆ. ಇಂತಹ ಆನ್ಲೈನ್ ಬೆಟ್ಟಿಂಗ್ಗೆ ಹಣ ಕೊಡು ಅಂತ ಹೆಂಡತಿಯನ್ನೇ ಪೀಡಿಸ್ತಿದ್ನಂತೆ. ಈ ಆನ್ಲೈನ್ ಬೆಟ್ಟಿಂಗ್ ಚಟದಿಂದಲೇ ಅನ್ಯೋನ್ಯವಾಗಿದ್ದ ದಂಪತಿ ನಡುವೆ ಕಲಹ ಉಂಟು ಆಗ್ತಿತ್ತು. ಮೊನ್ನೆ ಇದೇ ಗಲಾಟೆ ಜೋರಾಗಿ ಇಬ್ಬರು ಆತ್ಮಹತ್ಯೆ ದಾರಿ ಹಿಡಿಯುವಂತೆ ಮಾಡಿದೆ. ಆನ್ಲೈನ್ ಬೆಟ್ಟಿಂಗ್ ಚಟ ಒಂದು ಸಂಸಾರವನ್ನೇ ಛಿದ್ರ ಮಾಡಿದೆ. ಏನು ಅರಿಯದ ಕಂದನನ್ನ ಅನಾಥವಾಗಿ ಮಾಡಿದೆ.